Hi friends, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮಗೋಸ್ಕರ ತಂದಿರೋದು exclusive designer light weight party wear sarees, lace border sarees. ಒಂದೊಂದು ಸ್ಯಾರಿದಲ್ಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ designs ಇದೆ, ವೆರೈಟೀಸ್ ಇದೆ. ವಿಡಿಯೋ ಎಂಡ್ವರೆಗೂ ನೋಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೈಡಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಅಪ್ಲೋಡೆಡ್ ವಿಡಿಯೋಸ್ ಬೇಗ ನೀವು ನೋಡ್ಬಿಟ್ಟು online purchase C O D options ಜೊತೆ ನೀವು ಪರ್ಚೇಸ್ ಮಾಡ್ಕೋಬಹುದು. ಪ್ರತಿಯೊಂದು sarees ಅಲ್ಲಿ ನಮ್ಮ ಹತ್ರ ಕಲರ್ ಚಾರ್ಟ್ಸ್ ಇದೆ. ನೀವು ಈ sarees ನೋಡ್ಬಿಟ್ಟು ಆರ್ಡರ್ ಪ್ಲೇಸ್ ಮಾಡ್ಕೋಬಹುದು. ಫಸ್ಟ್ saree ಈ ತರ ಪಿಂಕಿಶ್ ಕಲರ್ ಅಲ್ಲಿ ಬ್ಯೂಟಿಫುಲ್ saree ಈ ತರ ನೀವು ನೋಡ್ಬೋದು. ಫುಲ್ ಸ್ಯಾರಿದಲ್ಲಿ ಲೇಸ್ ಬಂದಿದೆ, silver stone with pinkish thread work and Rubaru collections. Rubaru is the code. ಈ ಸ್ಯಾರಿದಲ್ಲಿ ನಿಮಗೆ ಕ್ಯಾಶುವಲ್ ಪೇಂಟಿಂಗ್ ಪ್ಯಾಟರ್ನ್ ರಾಣಿ ಕಲರ್ ಕಾಂಬಿನೇಷನ್ ಅಲ್ಲಿ ಬಂದಿದೆ. ಈ saree colour charts dark orange, parrot green, lemon yellow, dark green. ಇದು ಒಂದು one of the pattern. Next saree designer ಅಲ್ಲಿ creamish colour, beads work with brownish stone pattern is mostly ಅಂತ ಕೋಡ್ ಇದೆ. ಸೊ ಈ ಪ್ಯಾಟರ್ನ್ ಅಲ್ಲಿ ಜಾರ್ಜೆಟ್ ಅಂಡ್ ಲೈಟ್ ವೇಟ್ ಅಲ್ಲಿ ಲೇಸ್ ಹೈಲೈಟರ್ ಅಲ್ಲಿ ನಿಮಗೆ ವರ್ಕ್ ಮಾಡಿದ್ದಾರೆ. ಈ ಸ್ಯಾರಿದು colour charts one of the military green, onion pinkish colour, again mixed military green colour, again dark grey colour. So ಒಂದೊಂದು ಸ್ಯಾರಿದಲ್ಲಿ only beads cum stone work ಅನ್ನೋರ್ಗೆ ಈ saree. Bold printed only with ನಿಮ್ಗೆ ಡಾಟೆಡ್ ಸ್ಟೋನ್ ವರ್ಕ್ಗೆ bold printed dark yellow with fancy tassel, leaf printed, ಎಲೆ print. Multan is the collections. Multan pattern ಅಲ್ಲಿ saree blouse ಈ ತರ ಬರುತ್ತೆ, ಡಾರ್ಕ್ ಮಸ್ಟರ್ಡ್ ಕಲರ್, ಡಾಟೆಡ್ ನಿಮ್ಗೆ ಗೋಲ್ಡನ್ ಮ್ಯಾಟ್ ಲುಕ್ ಅಲ್ಲಿ hand work, tomato red with maroon, blue with ನಿಮ್ಗೆ Rama green, mehndi green and dark green. ಇದು ಒನ್ ಆಫ್ the pattern. ಈ ಎಲ್ಲ exclusive collection georgette light weight synthetic chiffon ಅಲ್ಲಿ ಬಂದಿದೆ. ಈ ಎಲ್ಲ sarees casual cum designer sarees, even party wear ಅಲ್ಲಿ sarees ಯೂಸ್ ಮಾಡ್ತಾರೆ. ಸೊ ಬೊಟಿಕ್ ರನ್ ಮಾಡೋರ್ಗೆ ಈ ಕಲೆಕ್ಷನ್ಸ್ ಬೇಗ ಒಳ್ಳೆ ರೀತಿಯಲ್ಲಿ ಪ್ರಾಫಿಟ್ ನೋಡ್ಬೋದು. Next pattern mehndi colour designer sequence work, designer sequence work. ಈ ಪ್ಯಾಟರ್ನ್ ಅಲ್ಲಿ ಸೀಕ್ವೆನ್ಸ್ ದೇವಿಸಿಸ್ is the code. ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ರನ್ನಿಂಗ್ ಬ್ಲೌಸು ಬಂದಿದೆ ಎಲೆ ಪ್ರಿಂಟ್ ಅಲ್ಲಿ. ಇದು ಸ್ಯಾರಿದಲ್ಲಿ ಲೇಸ್ ಹೈಲೈಟ್ ಮಾಡಿದ್ದಾರೆ ಈ ತರ ಕರ್ವಿಂಗ್ ಕಟ್ ಅಲ್ಲಿ. Devisis is the code. Creamish with chocolate colour, mud colour with black colour, bottle green colour, dark maroon with pinkish colour. So ಇದು ಒನ್ ಆಫ್ the code. ಈ ತರ ಪ್ರತಿಯೊಂದರಲ್ಲಿ ನಮ್ಮ ಹತ್ರ ವೆರೈಟೀಸ್ ಇದೆ. Next again georgette base four parallel lines ನಲ್ಲಿ stone work and printed cum designer saree, English colours ಅಂತ ಹೇಳ್ಬೋದು.
ಇದರಲ್ಲಿ ನಿಮ್ಗೆ ಲೇರಿಯಾ ಪ್ಯಾಟರ್ನ್ ಬೇಸ್ಡ್ ಅಲ್ಲಿ ಡಿಸೈನರ್ ಕರ್ವಿಂಗ್ ಶೇಪ್ ಅಲ್ಲಿ ಕೊಟ್ಟಿದ್ದಾರೆ. ಹೋಶಿಯಾರ್ is the code. ಇದರಲ್ಲಿ military green colour, one of the brownish shade, one of the half white with grey shade and one of the mixed military green shade. ಈ ತರ ಪ್ಯಾಟರ್ನ್ಸ್ ಅಲ್ಲಿ ನಿಮ್ಗೆ ಬ್ಯೂಟಿಫುಲ್ ಕಲರ್ ಚಾರ್ಟ್ಸ್, ನೀವು ಒಂದೊಂದು ಪ್ಯಾಟರ್ನ್ ಅಲ್ಲಿ ಒಂದೊಂದು unique design, printed cum lace border sarees. Last two tone shade ಅಲ್ಲಿ geometrical pattern, stone work, mixed stone work. Udyogpati is the code. ಈ ತರ ಇರುತ್ತೆ ಸಾರಿ. ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಗೋಲ್ಡನ್ ಕಮ್ ಸಿಲ್ವರ್ ಫಿನಿಶಿಂಗ್ ಅಲ್ಲಿ dotted stone. Udyogpati K T C tag ಇದೆ. Chocolate colour with brownish shade, military green mix shade, maroon with wine shade and again dark mehndi shade. ಈ ತರ ಎಲ್ಲ ವೆರೈಟೀಸ್ ನ ನೀವು ಪರ್ಚೇಸ್ ಮಾಡ್ಕೋಬಹುದು ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ ಅಲ್ಲಿ. ಮ್ಯಾನುಫ್ಯಾಕ್ಚರ್ಸ್ ನಿಮ್ಗೆ ಒಂದೊಂದು ರೀತಿಯಲ್ಲಿ ಕಲೆಕ್ಷನ್ಸ್ ಕೊಡ್ತಾ ಇರೋರು. ಕಲರ್ ಚಾರ್ಟ್ಸ್ ಇರ್ಲಿ, ವೆರೈಟೀಸ್ ಇರ್ಲಿ, ನಿಮ್ಗೆ ಪ್ರತಿಯೊಂದು ಕಲೆಕ್ಷನ್ಸ್ ನಿಮ್ಗೆ ಸೆಟ್ ಟು ಸೆಟ್ ಈ ತರ ಕೊಡ್ತಾ ಇದ್ದಾರೆ. ಅದಕ್ಕೆ ನೀವು ವಿಸಿಟ್ ಮಾಡಬೇಕು. Kesaria Manufacturers located at Surat city, Ring Road, Millennium Textile Building one, first floor, morning nine thirty to eight thirty. ಈ sarees ಮಾರ್ಕೆಟ್ ಅಲ್ಲಿ ಮೂರ್ ಸಾವಿರ ನಾಲ್ಕು ಸಾವಿರನಿಂದ ಸ್ಟಾರ್ಟಿಂಗ್ ಪ್ರೈಸ್. ಬಟ್ ನಾನು ಆಕ್ಚುಯಲ್ ಪ್ರೈಸ್ ಹೇಳ್ತಾ ಇಲ್ಲ. ಆಕ್ಚುಯಲ್ ಪ್ರೈಸ್ ನಿಮ್ಗೆ ತಿಳ್ಕೊಬೇಕು ಅನ್ನೋರು ಸ್ಕ್ರೀನ್ ಶಾಟ್ ತಗೊಳ್ಳಿ, ಕಾಲ್ ಮಾಡಿ, ವಿಡಿಯೋ ಕಾಲಿಂಗ್ ಪರ್ಚೇಸ್ ಮಾಡಿ. ಅಂಡ್ ಈವನ್ ನೀವು ಕನ್ನಡ ಎಕ್ಸಿಕ್ಯೂಟಿವ್ಸ್ ಇದ್ದಾರೆ, ಆನ್ಲೈನ್ ಇರ್ಲಿ ಆಫ್ಲೈನ್ ಇರ್ಲಿ, ಏರ್ಪೋರ್ಟ್ ನಿಂದಾನು ಬರ್ಬೋದು, ವಿಸಿಟ್ ಪರ್ಚೇಸ್ ಮಾಡಕ್ಕೆ ರೈಲ್ವೆ ಸ್ಟೇಷನ್ ಇಂದನೂ ಬರ್ಬೋದು. ನಿಮ್ಗೆ ಬ್ರೋಕರ್ಸ್ ಯಾರಾದ್ರು ರೈಲ್ವೆ ಸ್ಟೇಷನ್ ಅಲ್ಲಿ ಕರೀತಾ ಇದ್ದಾರೆ, ನಿಮ್ಗೆ ಅವ್ರಿಗೆ ಏನಾದ್ರು ಇಲ್ಲಿ ಹೋಗ್ಬೇಕು ಅಲ್ಲಿ ಹೋಗ್ಬೇಕು ಅನ್ನೋರ್ಗೆ ಅವಾಯ್ಡ್ ಮಾಡ್ಕೊಳ್ಳಿ. ಓಲಾ ಊಬರ್ ಪ್ರೈವೇಟ್ ಸರ್ವಿಸ್ ಹಾಕೊಂಡು ನೀವು ಬರ್ಬೋದು. ಅಂಡ್ ಈವನ್ ಪಿಕಪ್ ಡ್ರಾಪ್ ಫೆಸಿಲಿಟೀಸ್ಗೆ ನಮ್ಮ ಎಕ್ಸಿಕ್ಯೂಟಿವ್ಸ್ ಇದ್ದಾರೆ. ನಿಮ್ಗೆ ರೂಮ್ ಅಲ್ಲಿ ಹೆಂಗಿರುತ್ತೆ, ಯಾವ ತರ ನಮ್ಗೆ ಗುಜರಾತಿ ಗೊತ್ತಿಲ್ಲ ಅಂತ ನಿಮ್ಗೆ ಆಲೋಚನೆ ಮಾಡಬೇಡಿ. ಗೈಡೆನ್ಸ್ ಕೊಡಕ್ಕೆ ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ ನಿಮ್ಗೆ ಸ್ಮೂತ್ ಆಗಿ ಸರ್ವಿಸಸ್ ಕೊಡ್ತಾ ಇದ್ದಾರೆ. ಅದಕ್ಕೆ ಈ ತರ designer stone work lace border sarees ಅಲ್ಲಿ ಜಾರ್ಜೆಟ್ ಇರ್ಲಿ, ಶಿಫಾನ್ ಇರ್ಲಿ, light weight synthetic crepe sarees, ಈ ತರ ಪ್ರತಿಯೊಂದು designer sarees ಅಲ್ಲಿ ಅಪ್ಡೇಟ್ ಮಾಡ್ಕೋಬೇಕು, ಹೊಸ ಹೊಸ ಕಲೆಕ್ಷನ್ಸ್ ಬೇಕು, ಬೊಟಿಕ್ ಸ್ಟಾರ್ಟ್ ಮಾಡಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. ಸೊ ಈ ವಿಡಿಯೋ ಎಲ್ಲ ಎಂಡ್ ಅಪ್ ಮಾಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮೆಂಟ್ ಅಲ್ಲಿ ಶೇರ್ ಮಾಡಿ ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ. ಕೀಪ್ ಸಪೋರ್ಟಿಂಗ್, ಎಲ್ಲರ ಹತ್ರನೂ ಶೇರ್ ಮಾಡಿ. Facebook, Insta, social media pages ಎಲ್ಲಾನು ಫಾಲೋ ಮಾಡ್ತಾ ಇರಿ. ಸೊ ರೆಗ್ಯುಲರ್ ಅಪ್ಡೇಟ್ಸ್ ಬರ್ತಾ ಇರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಅಂಡ್ ಇನ್ಫಾರ್ಮೇಶನ್ ಜೊತೆ. ಅದುವರೆಗೂ ಬಾಯ್.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।